ಬೆಂಗಳೂರು ನಗರ ಜಿಲ್ಲೆ ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಬಯಲು ಮುಕ್ತ ಶೌಚಾಲಯ ನಿರ್ಮಾಣ ಆಗದೆ ತಡೆದಿದ್ದು, ಒಂದೇ ವರ್ಷದಲ್ಲಿ ನಾಲ್ಕು ಜನ ಪಿಡಿಒಗಳು ಬದಲಾವಣೆ ಆಗ್ತಾರೆ ಅಂತ ಸಂದರ್ಭದಲ್ಲಿ ಪಿಡಿಒ ಸಂಘದ ಅಧ್ಯಕ್ಷರು ಆಗಿದ್ದ ಪಿಡಿಒ ರಮೇಶ್ ರವರನ್ನ ಜಿಲ್ಲಾ ಪಂಚಾಯಿತಿ ಸಿಇಒ ಡೈನಾಮಿಕ್ ಪಿಡಿಒ ರಮೇಶ್ ರವರನ್ನ ಈ ಪಂಚಾಯಿತಿ ಡೆಪ್ಯೂಟಿ ಮಾಡಿದರೆ ಸಮಸ್ಯೆ ಬಗೆಹರುತ್ತೆ ಅಂತ ರಮೇಶ್ ರವರನ್ನ ಮುತ್ತಾನಲ್ಲೂರು ಪಂಚಾಯಿತಿಗೆ ನಿಯೋಜನೆ ಮಾಡ್ತಾರೆ. ವರ್ಷದಲ್ಲಿ ನಾಲ್ಕು ಜನ ಪಿಡಿಒಗಳನ್ನ ಪಂಚಾಯಿತಿಯಿಂದ ಓಡಿಸಿದ ಹಾಗೆಯೇ ಇವರನ್ನ ಕಳಿಸುವುದು ಸುಲಭವಾಗಿ ಕಾಣಿಸಲಿಲ್ಲ ಅಮಾನತ್ತಾದ ಸದಸ್ಯರಿಗೆ. ಯಾಕಂದ್ರೆ ತನ್ನ ಸೇವಾ ಅವಧಿಯಲ್ಲಿ ಕ್ಲಿಷ್ಟಕರವಾದ ಎಷ್ಟೋ ಸನ್ನಿವೇಶಗಳನ್ನು ಎದುರಿಸಿದ ಅನುಭವ ರಮೇಶ್ ರವರಿಗೆ ಇತ್ತು. ಈ ಹಿಂದೆ ಸುಮಾರು ದುರ್ನಡತೆ ತೋರಿದ ಚುನಾಯಿತ ಸದಸ್ಯರ ಸದಸ್ಯತ್ವ ರದ್ದು ಮಾಡಿದ ಅನುಭವದಾರರು ಪ್ರೀತಿ ವಿಶ್ವಾಸಕ್ಕೆ ಬೆಲೆ ಕೊಡ್ತಾ ಇದ್ರೋ ವಿನಃ ದೌರ್ಜನ್ಯ ಬೆದರಿಕೆಗೆ ಕ್ಯಾರೆ ಮಾಡ್ತಾ ಇರಲಿಲ್ಲ. ಹಾಗಾಗಿ ಈ ಸಮಯದಲ್ಲಿ ರಮೇಶ್ ಅವರನ್ನ ನಿಯೋಜನೆ ಮಾಡಿ ಕಳಿಸ್ತಾರೆ. ಸ್ವಚ್ಛ ಭಾರತ್ ಅಭಿಯಾನದ ಅಡಿಯಲ್ಲಿ 200 ಶೌಚಾಲಯ ಅರ್ಧಂಬರ್ಧ ಆಗಿದ್ದ ಸಂದರ್ಭದಲ್ಲಿ ಯಶಸ್ವಿಯಾಗಿ ಬಯಲು ಮುಕ್ತ ಶೌಚಾಲಯ ಮಾಡಿ ಗ್ರಾಮ ಪಂಚಾಯಿತಿಯಲ್ಲೇ ನಂಬರ್ 1 ಪಿಡಿಒ ಅನಿಸ್ಕೊಳ್ತಾರೆ. ಇಂತಹ ಸಂದರ್ಭಗಳಲ್ಲಿ ಇವರ ಅಕ್ರಮಗಳಿಗೆ ಎಲ್ಲಿ ಕೈ ಜೋಡಿಸಲಿಲ್ವೋ ಆಗ ಸದಸ್ಯತ್ವ ರದ್ದಾದ ಈಗಿನ ಹಾಲಿ ಸದಸ್ಯ ಗಂಡ ಶುಭಾ ಶ್ರೀಧರ್ ಅವರು ಸೂರ್ಯನಗರ ಪೊಲೀಸ್ ಠಾಣೆಯಲ್ಲಿ ಸುಳ್ಳು ಮಹಿಳಾ ದೌರ್ಜನ್ಯ ದಾಖಲೆ ಇಲ್ಲದೆ ಕೇಸ್ ಮಾಡಿ ಅವರ ಆತ್ಮಸ್ಥೈರ್ಯ ಕುಗ್ಗಿಸಲು ಪ್ರಯತ್ನ ಪಡ್ತಾರೆ. ಆಗಲೂ ಜಗ್ಗದೇ ಇದ್ದಾಗ ಪ್ರತಿದಿನ ಪಂಚಾಯಿತಿಯಲ್ಲಿ ಗಲಾಟೆಗಳನ್ನು ಮಾಡ್ತಾರೆ. ಇದಕ್ಕೂ ತಲೆ ಕೆಡಿಸಿಕೊಳ್ಳದೇ ಇದ್ದಾಗ ಒಂದು ದಿನ ಪಿಡಿಒ ರಮೇಶ್ ರವರ ಮೇಲೆ ದೌರ್ಜನ್ಯ ಮಾಡಿ ಪಂಚಾಯಿತಿಯಲ್ಲಿ ಕೂಡಿ ಹಾಕಿ ಬೀಗ ಹಾಕ್ತಾರೆ. ಆಗ ರಮೇಶ್ ರವರು ಸೂರ್ಯಸಿಟಿ ಪೊಲೀಸ್ ಠಾಣೆಯಲ್ಲಿ ದೂರನ್ನ ದಾಖಲು ಮಾಡ್ತಾರೆ. ಆದರೆ ಸ್ಥಳ ಪರಿಶೀಲನೆಗೆ ಬಂದ ಪೊಲೀಸ್ ಇಲಾಖೆಯಿಂದ ರಮೇಶ್ ರವರು ಬಯಸಿದ ಪ್ರೊಟೆಕ್ಷನ್ ಸಿಗಲಿಲ್ಲ. ರಾಜಕಾರಣಿಗಳ ಒತ್ತಡದಿಂದ ರಮೇಶ್ ಪಿಡಿಒರವರಿಗೆ ಯಾವುದೇ ಸುರಕ್ಷತೆ ಸಿಗದೇ ಇದ್ದಾಗ ಇಲಾಖಾ ಮೇಲಧಿಕಾರಿಗಳ ಗಮನಕ್ಕೆ ತಂದು ಕೋರ್ಟ್ ಮೆಟ್ಟಿಲೇರ್ತಾರೆ. ಅದರಂತೆ ಇಂದಿಗೆ 6 ವರ್ಷಗಳ ಕಾನೂನು ಹೋರಾಟದ ಫಲ ದುರ್ನಡತೆ ತೋರಿದ ಮೂರು ಜನ ಸದಸ್ಯರ ಸದಸ್ಯತ್ವ ರದ್ದು ಮಾಡುತ್ತದೆ ಕೋರ್ಟ್. ಅದರಲ್ಲಿ ಮಾಜಿ ಇಬ್ಬರು, ಹಾಲಿ ಒಬ್ಬ ಸದಸ್ಯೆ ಅವರೇ ಶುಭಾ ಶ್ರೀಧರ್ ಸದಸ್ಯತ್ವ ರದ್ದಾಗಿರುತ್ತೆ. ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ 2018ರಲ್ಲಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ ಕಾರಣಕ್ಕೆ ಮತ್ತು ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿ ಕಚೇರಿಗೆ ಬೀಗ ಹಾಕಿದ ಪ್ರಕರಣಕ್ಕೆ ಸಂಬಂಧಪಟ್ಟ ಮಾಜಿ ಸದಸ್ಯರಿಗೆ ಸಂಕಟ ಎದುರಾಗಿದೆ. 6 ವರ್ಷಗಳ ಕಾಲ ಬಹಿಷ್ಕಾರ ಮಾಡಿ ಹಾಲಿ ಸದಸ್ಯ ಸದಸ್ಯತ್ವ ಸ್ಥಾನದಿಂದ ರದ್ದು ಮಾಡಲಾಗಿದೆ ಎಂದು ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಆದೇಶ ಹೊರಡಿಸಿದೆ. ಯಾವುದೇ ಕಾರಣಕ್ಕೆ ಹಾಲಿ ಸದಸ್ಯ ಶುಭಾ ಶ್ರೀಧರ್ ಅವರು ಸಭೆ ಸಮಾರಂಭ ಕಾರ್ಯಕ್ರಮಗಳಲ್ಲಿ ಮತ್ತು ಅನುದಾನ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗುವಂತಿಲ್ಲ ಅಂತ ಆದೇಶ ಹೊರಡಿಸಿದ್ದಾರೆ. ಹೌದು, 2018ರಲ್ಲಿ ಆನೇಕಲ್ ತಾಲೂಕಿನ ಮುತ್ತಾನಲ್ಲೂರು ಗ್ರಾಮ ಪಂಚಾಯಿತಿಯಲ್ಲಿ ಸುಜಾತ ಚಿನ್ನಪ್ಪ ಮತ್ತು ಅಧಿಕಾರಿಗಳು ಸೇರಿಕೊಂಡು ಅಧ್ಯಕ್ಷ ಸ್ಥಾನದಲ್ಲಿದ್ದಾಗ ಸುಮಾರು 1 ಕೋಟಿಗೂ ಅಧಿಕ ಅಕ್ರಮ ಮಾಡಿದ್ದಾರೆ ಅಂತ ಸದಸ್ಯರು ಸಾಮಾನ್ಯ ಸಭೆಯಲ್ಲಿ ಆಕ್ಷೇಪಣೆಯನ್ನ ಮಾಡಿದರು. ಆಕ್ಷೇಪಣೆ ಮಾಡಿದ ಈ ವಿಚಾರವಾಗಿ ಸಭೆಯ ನಡವಳಿ ಪುಸ್ತಕದಲ್ಲಿ ನಮೂದಿಸಿರುವುದಿಲ್ಲ. ಅಲ್ಲದೆ ಪಂಚಾಯಿತಿಯಲ್ಲಿ ನಡೆಯಬೇಕಿದ್ದ ಜಮಾಬಂದಿಯನ್ನು 2 ವರ್ಷಗಳಿಂದ ನಡೆಸಿರೋದಿಲ್ಲ. ಹಾಗಾಗಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ, ಜಿಲ್ಲಾ ಪಂಚಾಯಿತಿ, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಮೇಶ್ ಪಂಚಾಯಿತಿಯಲ್ಲಿ ಇದ್ದ ಆ ಸಂದರ್ಭದಲ್ಲಿ ಮೂರು ಜನ ಸದಸ್ಯರು ಶ್ರೀಮತಿ ಗೌರಮ್ಮ, ಜ್ಯೋತಿ, ಹಾಲಿ ಸದಸ್ಯೆ ಶುಭಾ ಶ್ರೀಧರ್ ಅವರು ಪಂಚಾಯಿತಿಗೆ ಬೀಗ ಹಾಕಿ ಸರ್ಕಾರಿ ಕರ್ತವ್ಯಕ್ಕೆ ಅಡ್ಡಿಪಡಿಸಿದರು. ಈ ವಿಚಾರವಾಗಿ ರಮೇಶ್ ಅವರು ಕೋರ್ಟ್ ಮೆಟ್ಟಿಲೇರಿದ್ರು. ಈ ಬಗ್ಗೆ ಕರ್ನಾಟಕ ಉಚ್ಚ ನ್ಯಾಯಾಲಯ ಸಿಡಿ ವೀಕ್ಷಣೆ ಮಾಡಿ 7 ಬಾರಿ ವಿಚಾರಣೆ ನಡೆಸಲಾಗಿತ್ತು. ಕರ್ನಾಟಕ ಗ್ರಾಮ ಸ್ವರಾಜ್ ಮತ್ತು ಪಂಚಾಯತ್ ರಾಜ್ ಅಧಿನಿಯಮ 1993ರ ಪ್ರಕಾರ 43A ಅನ್ವಯ ಶ್ರೀಮತಿ ಗೌರಮ್ಮ ಮತ್ತು ಜ್ಯೋತಿ ಇವರು ಗ್ರಾಮ ಪಂಚಾಯಿತಿ ಮಾಜಿ ಸದಸ್ಯ ಅವರಿಂದ 6 ವರ್ಷಗಳ ಕಾಲ ಚುನಾವಣೆಗೆ ನಿಲ್ಲದಂತೆ ಅನರ್ಹಗೊಳಿಸಲಾಗಿದೆ. ಹಾಲಿ ಸದಸ್ಯೆ ಶುಭಾ ಶ್ರೀಧರ್ ಅವರನ್ನು ಸದಸ್ಯತ್ವ ಸ್ಥಾನದಿಂದ ತೆಗೆದುಹಾಕಲಾಗಿದೆ. ಆ ಸಂದರ್ಭದಲ್ಲಿ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಯಾಗಿದ್ದ ರಮೇಶ್ ಅವರಿಗೆ ನ್ಯಾಯ ಸಿಕ್ಕಂತಾಗಿದೆ. 6 ವರ್ಷಗಳ ಕಾನೂನು ಹೋರಾಟವನ್ನು ಬಿಡದೆ ಕಾನೂನಿನ ಅಡಿಯಲ್ಲಿ ಶಿಕ್ಷೆಗೆ ಗುರಿಪಡಿಸಿದ ಯಶಸ್ವಿ ಡೈನಾಮಿಕ್ ಪಿಡಿಒ ರಮೇಶ್. ಎಷ್ಟೋ ಪಿಡಿಒಗಳು ಕೆಲಸವೇ ಬೇಡ, ಈ ಚುನಾಯಿತ ಜನಪ್ರತಿನಿಧಿಗಳ ಜೊತೆ ಹೊಂದಾಣಿಕೆಯಲ್ಲಿ ಅವರು ಹೇಳಿದಂತೆ ಕೆಲಸ ಮಾಡಲು ಸಾಧ್ಯ ಇಲ್ಲ ಅನ್ನೋರಿಗೆ ಪಿಡಿಒ ರಮೇಶ್ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ.
ಸರ್, ಈಗ ಶುಭ ಶ್ರೀಧರ್ ಅನ್ನೋರು ಚುನಾಯಿತ ಪ್ರತಿನಿಧಿ, ಒಂದು ಅವರ ದುರ್ನಡತೆಯಿಂದ ಅಮಾನತಾಗಿದ್ದಾರೆ ಅಂತ ಒಂದು ಆದೇಶ ಬಂದಿದೆ.
ಹಾಂ.
ಈಗ ಅವರು ಯಾವ ಥರ ಅವ್ರ ಗಮನಕ್ಕೆ ಹೋಗಿದೆಯಾ ಸರ್? ಈಗ ಲೆಟರ್ನ ಕಳಿಸಿದ್ರಾ?
ಲೆಟರ್ ಕಳಿಸಿದ್ದೀವಿ ಸರ್.
ಕಳಿಸಿದ್ರಾ?
ಲೆಟ್ರ್ ಕಳಿಸಿದ್ದೀವಿ.
ಯಾವಾಗಿಂದ ಗೆದ್ದರು ಸರ್ ಇದು?
ನಾವು ಸಿಂಗನಗರ.
ಸಿಂಗನಗರ ಮೆಂಬರ್.
ಹ್ಞೂ.
ಏನು ಸರ್ ಅವ್ರ ಪೂರ್ತಿ ಹೆಸರು ಸರ್?
ಸುಭಾಷ್ ಶ್ರೀಧರ್ ಅಂತ.
ಸುಭಾಷ್ ಶ್ರೀಧರ್ ಅಂತನಾ?
ಏನು ವಿಚಾರಕ್ಕೆ ಸರ್ ಈಗ ಅದಾಗಿರೋದು? ಕಳೆದ ಚುನಾವಣೆಯಲ್ಲಿ ಏನಾದರೂ ಈ ಥರ?
ಅದು ಮೊದಲಿತ್ತು, ಮೊದಲಿಂದಲೇ. ಹಿಂದೆ ಒಂದು ಗೌರಮ್ಮ ಅವರ ಇದು ಇತ್ತಲ್ಲ, ಅದರಿಂದ ಮೂರು ಜನ ಒಂದು.
ಹಾಂ ಹಾಂ. ಮೂರು ಜನ ಒಟ್ಟು ಅಮಾನತಾಗಿರೋ, ಅದರಲ್ಲಿ ಇಬ್ಬರು ಮಾಜಿಗಳಿದ್ದಾರೆ ಅಲ್ಲಿಗೆ.
ಹೌದು.
ಈಗ ಹಾಲಿ ಇವರು ಶುಭ ಶ್ರೀಧರ್ ಅಂತನಾ?
ಸುಭಾಷ್ ಶ್ರೀಧರ್.
ಈಗ ಸರ್, ಈಗ ಇವರು ಈಗ ನಿಮ್ಮ ಪಂಚಾಯತ್ ಆಕ್ಟು ಏನು ಹೇಳ್ತದೆ? ಈಗ ನೆಕ್ಸ್ಟು ಮೀಟಿಂಗಲ್ಲಿ ಪಾರ್ಟಿಸಿಪೇಟ್ ಮಾಡ್ಬೋದಾ? ಯಾವ ಥರ?
ಮಾಡೋಂಗಿಲ್ಲ.
ಮಾಡೋಂಗಿಲ್ಲ.
ಅಮಾನತಾದ್ಮೇಲೆ ಯಾವುದೇ ಕಾರ್ಯಗಳಿಗೂ ಅಲ್ಲಿ ಮಾಡೋಂಗಿಲ್ಲ, ಕೊಡೋಂಗೂ ಇಲ್ವಾ?
ಏನು ಮಾಡೋಂಗಿಲ್ಲ.
ಪಂಚಾಯತಿಗೆ ಸಂಬಂಧಪಟ್ಟ ಯಾವುದೇ ಕೆಲಸ ಕಾರ್ಯಗಳೆಲ್ಲ ಅವ್ರು ತೊಡಸ್ಕೊಳಂಗಿಲ್ವಾ ಸರ್ ಅದು?
ಇಲ್ಲ.
ಓಕೆ, ಇದು ಅವ್ರ ಗಮನಕ್ಕೆ ನೋಟಿಸ್ ಮಾಡಿದ್ದೀರ ನೀವು?
ಇಲ್ಲ, ಈಗ ಮಾಡ್ತೀವಿ.
ಈಗ ಮಾಡ್ತಾಯಿದ್ದೀರಾ?
ನೋಟಿಸ್ ಕೊಡ್ತೀವಿ. ಇವಾಗ ಒಂದು ಮಾಡ್ತೀವಿ.
ಹಾಂ.
ಲೆಟ್ರು ನಾವೊಂದು ಇದು ಮಾಡಿ ಅವ್ರಿಗೆ ಕಳಿಸ್ತೀವಿ.
ಅಲ್ಲ, ಬಂದು ತುಂಬ ದಿನ ಆಗಿದೆ, ಇನ್ನೂ ಅವ್ರ ಗಮನಕ್ಕೆ ಹೋಗಿ.
ಇಲ್ಲ ಇಲ್ಲ ಸರ್, ಮೊನ್ನೆ ಬಂದಿದ್ದು.
ಹಾಂ.
ಸರ್, ಈಗ ಚುನಾವಣೆ ರದ್ದಾದಾದ್ಮೇಲೆ ಬೈ ಎಲೆಕ್ಷನ್ ಏನು ನಡೆಯುತ್ತೆ ಈಗ ಅದು?
ಹ್ಞೂ. ಬೈ ಎಲೆಕ್ಷನ್ನು ಅದು ಖಾಲಿ ಆಗೈತಲ್ಲ, ಹೊಸ್ದಾಗಿ ನೇಮಕ ಮಾಡ್ಕೋಬೇಕು ಹೊಸ್ದಾಗಿ.
ಅದಕ್ಕೆ ಸಂಬಂಧಪಟ್ಟಂಗೆ ಏನು ಸೂಚನೆಗಳೇನು ಬಂದಿಲ್ಲ ಸರ್ ಮೇಲಧಿಕಾರಿಗಳಿಂದ?
ಇಲ್ಲ ಇಲ್ಲ, ಏನಿಲ್ಲ. ಇದನ್ನು ನಾವು ಲೆಟ್ರ್ ಹಾಕಿದ್ರೆ ಇದಾಯ್ತು.
ಓಕೆ. ಈಗ ಅವರು ಈಗ ಅಮಾನತಾಗಿರುವಂಥವ್ರಿಗೆ ಈಗ ನೀವು ಲೆಟ್ರ್ ಮಾಡ್ತಾಯಿದ್ದೀರಾ ಈಗ?
ಹ್ಞೂ, ಮಾಡ್ತಾಯಿದ್ದೀವಿ.
ಇನ್ನೂ ಅವ್ರ ಗಮನಕ್ಕೆ ಹೋಗಲಿಲ್ಲ?
ಇಲ್ಲ, ಹೋಗಿದ್ವಿ, ಲೆಟ್ರ್ ಕೊಟ್ಟಿದ್ದೀವಿ, ಲೆಟ್ರ್ ಕೊಟ್ಟು ಎಲ್ಲ ಮಾಡಿದ್ದೀವಿ.
ಓಕೆ.
ಹ್ಞೂ.
ಓಕೆ.
ಒಂದು ಪಂಚಾಯಿತಿಗೆ ಇವರನ್ನ ನಿಯೋಜನೆ ಮಾಡ್ತಾರೆ ಅಂದ್ರೆ ಅಲ್ಲಿನ ಅವ್ಯವಸ್ಥೆಗಳನ್ನ ಸರಿಪಡಿಸೋದಕ್ಕೆ ಇವರು ದಕ್ಷ ಅಧಿಕಾರಿಯಾಗಿದ್ದಾರೆ. ಇಂತಹ ಅಧಿಕಾರಿಗೆ ಹೆಚ್ಚು ಆಯುರಾರೋಗ್ಯ ನೀಡಲಿ ಎಂಬುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ವರದಿ Anand Kumar, K99 Kannada news channel, Anekal.